ಇವತ್ತು ನಾನು ಉಪ್ಪಿಗೆ ಹಾಕಿದ ಮಾವಿನ ಹಣ್ಣು ಸಾರನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಲಾಸ್ಟ್ ಟೈಮು ಮಾವಿನ ಹಣ್ಣು ಸಾರು ಮಾಡಿದಾಗ ಇದನ್ನು ಉಪ್ಪಿಗೆ ಹಾಕಿಟ್ಟಿದ್ದೆ. ಮೋರ್ 5 ಮಂತ್ ಆಯಿತು. ಚೆಂದ ವಾಶ್ ಮಾಡ್ಕೊಳ್ಬೇಕು. ನೋಡಿ, ಒಂದು ಚೂರು ಕೂಡ ಹಾಳಾಗಿಲ್ಲ. ಉಪ್ಪು ನೀರು ಕಾಯಿಸಿ ಮಾವಿನ ಹಣ್ಣನ್ನು ಸ್ವಲ್ಪ ನೀರಿಲ್ಲದಾಗೆ ಹಾಕಿಡಬೇಕು. ನೀಟಾಗಿ ಒರೆಸ್ಕೊಂಡು ಹಾಕಿಟ್ರೆ ಈ ರೀತಿಯಲ್ಲಿ ಆಗಿರುತ್ತೆ. ಮಾವಿನ ಹಣ್ಣನ್ನು ಉಪ್ಪು ನೀರಲ್ಲಿ ಹಾಕಿ ಹೇಗೆ ಸ್ಟೋರ್ ಮಾಡೋದು ಅಂತ ಮಾವಿನ ಹಣ್ಣು ಸಾರು ಮಾಡಿದಾಗ ನಾನು ಕಂಪ್ಲೀಟ್ ಡೀಟೇಲ್ಸ್ ಹಾಕಿದ್ದೀನಿ. ನೀವು ಒಮ್ಮೆ ಹೋಗಿ ಚೆಕ್ ಮಾಡಿ, ನನ್ನ ಚಾನಲಲ್ಲಿ ಲಭ್ಯ ಇರುತ್ತೆ.
ನಮಸ್ತೆ ಎಲ್ಲರಿಗೂ, ಎಲ್ಲರನ್ನು ಸುಶೀಸ್ ಕಿಚನ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ.
ಸಿಪ್ಪೆ ಎಲ್ಲ ತೆಗೆದು ಹಾಕೊಳ್ಳೋಣ. ಸ್ವಲ್ಪ ಮೆಣಸು ಪೌಡ್ರ್ ಹಾಕ್ಕೊಂಡು ಇದನ್ನು ಒಂದು 10 ನಿಮಿಷ ಹಾಗೆ ಕಿವುಚಿ ಇಡಬೇಕು. ಉಪ್ಪು ಹಾಕೊಳ್ಳೋದು ಬೇಡ, ಯಾಕೆಂತ ಹೇಳಿದ್ರೆ ಇದೆಲ್ಲದಕ್ಕೂ ಉಪ್ಪು ಚೆನ್ನಾಗಿ ಹಿಡಿದಿರುತ್ತೆ. ಬೇಕಿದ್ದಲ್ಲಿ ಕೊನೆಯದಾಗಿ ಹಾಕೊಳ್ಳೋಣ. ನಮ್ಮ ಕಡೆ ಮಾವಿನ ಹಣ್ಣು ಸೀಸನಲ್ಲೆಲ್ಲ ಇದೇ ರೀತಿಯಲ್ಲಿ ಸ್ಟೋರ್ ಮಾಡಿ ಇಟ್ಟಿರ್ತಾರೆ. ಮಾವಿನ ಹಣ್ಣನ್ನು ಉಪ್ಪು ನೀರಲ್ಲಿ ಹಾಕಿ ಹೇಗೆ ಸ್ಟೋರ್ ಮಾಡೋದು ಅಂತ ಮಾವಿನ ಹಣ್ಣು ಸಾರು ಮಾಡಿದಾಗ ನಾನು ಕಂಪ್ಲೀಟ್ ಡೀಟೇಲ್ಸ್ ಹಾಕಿದ್ದೀನಿ. ನೀವು ಒಮ್ಮೆ ಹೋಗಿ ಚೆಕ್ ಮಾಡಿ, ನನ್ನ ಚಾನಲಲ್ಲಿ ಲಭ್ಯ ಇರುತ್ತೆ. ಈ ರೀತಿಯಲ್ಲಿ ಎಲ್ಲವನ್ನು ಸಿಪ್ಪೆ ತೆಗೆದು ಸಿಪ್ಪೆ ಕೂಡ ಹಾಕ್ಕೊಂಡಿದ್ದೀನಿ. ಇದು ನೀಟಾಗಿ ಸಿಪ್ಪೆ ಗಟ್ಟಿಯಾಗಿರುತ್ತೆ, ಸಿಪ್ಪೆ ಎಲ್ಲ ಏನು ಹಾಳಾಗಿರಲ್ಲ. ನಾವು ಹಾಗೆ ಮರದಿಂದ ಬಿದ್ದ ಮಾವಿನ ಹಣ್ಣು ಸಾರು ಮಾಡುವಾಗ ಅದು ಹಾಳಾಗಿರುತ್ತೆ, ಅದನ್ನು ನೋಡ್ಕೊಳ್ಬೋದು. ನಾವು ಉಪ್ಪಿಗೆ ಹಾಕುವಾಗ ಎಲ್ಲ ಕ್ಲೀನಾದ ಮಾವಿನ ಹಣ್ಣನ್ನೇ ಹಾಕಿರ್ತೀವಲ್ಲ, ಹುಳ ಗಿಳ ಎಂತ ಆಗಿರಲ್ಲ. ಹಾಗಾಗಿ ಸಿಪ್ಪೆ ಎಲ್ಲ ಹಾಕಿ ಮಾಡ್ಕೊಳ್ಳುವಂಥದ್ದು. 1 ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಗೆ ಅರ್ಧ ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕಲಸಿ ಇಟ್ಟಿರೋಣ. ಒಂದು 10 ನಿಮಿಷ ಇಟ್ಟರೂ ಸಾಕಾಗುತ್ತೆ. ಸ್ವಲ್ಪ ಕಿವುಚಿ ಕಲಸಿ ಇಡೋಣ, ಯಾಕೆಂತ ಹೇಳಿದರೆ ಇದರ ಓಟೆಗೆಲ್ಲ ಚೆನ್ನಾಗಿ ಖಾರ ಎಲ್ಲ ಸೇರಲಿ ಅಂತ. ತೀರಾ ಉಪ್ಪಾಗಿದ್ದರೆ ನೀವು ಸ್ವಲ್ಪ ಹುಣಸೆ ಹಣ್ಣಿನ ರಸನ ಸೇರಿಸ್ಕೊಂಡು ಮಾಡ್ಬೋದು, ಅದು ಕೂಡ ತುಂಬ ಚೆನ್ನಾಗಾಗುತ್ತೆ. ನಾನು ನೋಡ್ತೀನಿ ಇವತ್ತು ಕಲಸಿ ಇಟ್ಟು ಆದ ಮೇಲೆ ಹುಣಸೆ ಹಣ್ಣು ರಸ ಸೇರಿಸ್ಕೊಳ್ಳೋದ ಬೇಡವಾ ಅಂತ ನೋಡಿರ್ತೀನಿ. ತುಂಬ ಉಪ್ಪಾಗಿರುತ್ತೆಲ್ಲ, ತಿನ್ನೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಬೆಲ್ಲ ಎಲ್ಲ ಹಾಕಿ ಮಾಡ್ತೀವಿ, ಚೆನ್ನಾಗಾಗುತ್ತೆ. ಆದ್ರೂ ಸ್ವಲ್ಪ ಹುಣಸೆ ಹಣ್ಣು ರಸ ಹಾಕಿದರೆ ಚೆನ್ನಾಗಾಗುತ್ತೆ. ಇದನ್ನು ಹಾಗೆ ತಿನ್ನೋದು ಕೂಡ ತುಂಬ ಚೆನ್ನಾಗಾಗುತ್ತೆ. ಒಂದು 10 ನಿಮಿಷ ಇಟ್ಟು ಆಮೇಲೆ ಸಾರು ಮಾಡ್ಕೊಳ್ಳೋಣ. ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣು ರಸನ ನೀರಿಗೆ ಹಾಕಿ ಇಟ್ಕೊಂಡಿರ್ತೀನಿ. ಬೇಕಿದ್ದಲ್ಲಿ ಮಾತ್ರ ಹಾಕ್ಕೊಳ್ಳಿ, ಉಪ್ಪು ಜಾಸ್ತಿ ಇದ್ದರೆ ಮಾತ್ರ ಈ ಒಂದು ಹುಣಸೆ ಹಣ್ಣು ರಸ ಹಾಕಿದರೆ ಆಯಿತು.
ಉಪ್ಪಿಗೆ ಹಾಕಿದ ಮಾವಿನ ಹಣ್ಣು ಸಾರು ಮಾಡಲಿಕ್ಕೆ ಒಂದು ಮಣ್ಣಿನ ಪಾತ್ರೆಯನ್ನು ಒಲೆ ಮೇಲೆ ಇಟ್ಕೊಂಡು 2 ಚಮಚದಷ್ಟು ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೀನಿ. 1 ಚಮಚ ತುಪ್ಪ ಸೇರಿಸ್ಕೊಳ್ಳೋಣ. ಎಣ್ಣೆ ಮತ್ತು ತುಪ್ಪ ಚೆನ್ನಾಗಿ ಬಿಸಿಯಾಗಿದೆ. 1 ಚಮಚದಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಚಮಚದಷ್ಟು ಜೀರಿಗೆ ಸೇರಿಸ್ಕೊಳ್ಳೋಣ. 2 ಗೆಡ್ಡೆ ಬೆಳ್ಳುಳ್ಳಿನ ಜಜ್ಜಿ ಸೇರಿಸ್ಕೊಳ್ತಾ ಇದ್ದೀನಿ. ಚಂದ ಫ್ರೈ ಆಗಬೇಕು. ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆದರೆ ತುಂಬ ಚೆನ್ನಾಗಾಗುತ್ತೆ ಈ ಮಾವಿನ ಹಣ್ಣು ಸಾರಲ್ಲಿ. ಒಂದು ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 4 ರೆಕ್ಕೆಯಷ್ಟು ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿ ಸೇರಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ಹುಣಸೆ ಹಣ್ಣು ನೀರನ್ನು ಸೇರಿಸ್ಕೊಳ್ತೀನಿ. ಚೆನ್ನಾಗಿ ಮಿಕ್ಸ್ ಆಗಲಿ. ಒಂದು ಕುದಿ ಬಂದ ಮೇಲೆ ಮಾವಿನ ಹಣ್ಣನ್ನು ಸೇರಿಸ್ಕೊಳ್ಳೋಣ. ಕಲಸಿ ಇಟ್ಕೊಂಡಿದ್ವಲ್ಲ, 15 ನಿಮಿಷ ಆಗಿದೆ. ಹುಣಸೆ ಹಣ್ಣಿನ ನೀರು ಹಾಕಿ ಈ ರೀತಿಯಲ್ಲಿ ಕುದೀತಾ ಇರುವಾಗ ಕಲಸಿಟ್ಟ ಮಾವಿನ ಹಣ್ಣನ್ನು ಸೇರಿಸ್ಕೊಳ್ಳೋಣ. ಅರ್ಧ ಕಪ್ಪಷ್ಟು ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಮುಚ್ಚಿ ಬೇಯಿಸ್ಕೊಳ್ಳೋಣ. ಈ ಹದದಲ್ಲಿ ಕುದೀತಾ ಇರುವಾಗ 2 ಚಮಚದಷ್ಟು ನಮ್ಮ ಪೋರ್ಕ್ ಮಸಾಲಾನ ಸೇರಿಸ್ಕೊಳ್ತಾ ಇದ್ದೀನಿ. ಪೋರ್ಕ್ ಮಸಾಲ ಮಾಡೋದು ಹೇಗೆ ಅಂತ ನಾನು ಪೋರ್ಕ್ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮ್ಮೊಂದಿಗೆ ಶೇರ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ ಪೋರ್ಕ್ ಮಸಾಲ ವಿಡಿಯೋನ, ನೀವು ಹೋಗಿ ಒಮ್ಮೆ ಚೆಕ್ ಮಾಡ್ಬೋದು. ತುಂಬ ಚೆನ್ನಾಗಾಗುತ್ತೆ. ಬೇರೆ ಎಂಥ ಮಸಾಲೆ ಹಾಕೊಳ್ಳುವಾಗೆ ಇಲ್ಲ, ಇದೊಂದು ಮಸಾಲೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಚೆಂದ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಳುವಾಗನೇ ಒಂದು 2 ಚಮಚದಷ್ಟು ಬೆಲ್ಲ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಉಪ್ಪು ಹುಳಿ ಎಲ್ಲವೂ ಬ್ಯಾಲೆನ್ಸ್ ಆಗಿರುತ್ತೆ ಬೆಲ್ಲ ಹಾಕಿದರೆ. ಚೆಂದ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಬೇಕು. ಈ ಮಸಾಲೆ ಹಾಕಿದರೆ ನೀವು ಸಪರೇಟಾಗಿ ಎಂಥ ಮಸಾಲೆ ಕೂಡ ಹಾಕುವಾಗೆ ಇಲ್ಲ. ಅರಿಶಿನ ಪೌಡರ್ ಮತ್ತು ಖಾರ ಪುಡಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಉಪ್ಪಿಗೆ ಹಾಕಿದ ಮಾವಿನ ಹಣ್ಣು ಸಾರು ಒಳ್ಳೆ ಪರಿಮಳ ಬರ್ತಾ ಇದೆ. ಪೋರ್ಕ್ ಮಸಾಲೆ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ. ನಮ್ಮ ಮಲೆನಾಡು ಕೊಡಗು ಸೈಡೆಲ್ಲ ಇದು ಗೊತ್ತಿರುತ್ತೆ. ಉಪ್ಪಿಗೆ ಹಾಕಿ ಇಟ್ಕೊಂಡಿರ್ತೀವಿ ನಾವು, ಒಂದು ವರ್ಷ ಆದ್ರೂ ಇದು ಹಾಳಾಗಲ್ಲ. ಯಾವಾಗ ಬೇಕೋ ಆವಾಗ ಸಾರು ಮಾಡಿ ತಿನ್ನುವಂಥದ್ದು.
ಈ ರೀತಿಯ ಅದ್ಭುತವಾದ ಉಪ್ಪಿಗೆ ಹಾಕಿದ ಮಾವಿನ ಹಣ್ಣು ಸಾಂಬಾರು ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ನೀವೊಂದ್ಸಲ ಟ್ರೈ ಮಾಡಿ. ಜಾಸ್ತಿ ಉಪ್ಪು ಹಾಕ್ಕೊಂಡು ಮಾವಿನ ಹಣ್ಣು ಉಪ್ಪು ಹಿಡಿದು ಹೋಗಿದ್ರೆ ಮಾತ್ರ ನೀವು ಹುಣಸೆ ಹಣ್ಣು ರಸ ಹಾಕ್ಕೊಳ್ಳಿ, ಆವಾಗ ಬ್ಯಾಲೆನ್ಸ್ ಆಗಿರುತ್ತೆ ಸಾರಲ್ಲಿ, ತುಂಬ ಚೆನ್ನಾಗಾಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೀವು ಇದೇ ಥರ. ಈ ಮಸಾಲೆ ಬಗ್ಗೆ ಡೌಟ್ಸ್ ಇದ್ದರೆ ನನ್ನ ಚಾನಲಲ್ಲಿ ಹೋಗಿ ಚೆಕ್ ಮಾಡಿ, ಮಸಾಲೆ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ. ಹಾಗೆಯೇ ನಾನು ಮಾಡುವ ಅಡುಗೆಗಳು ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ. ಮುಂದೆ ಅದ್ಭುತವಾದ ಹೊಸ ಅಡುಗೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ತುಂಬ ಹೃದಯದ ಧನ್ಯವಾದಗಳು.